Audio Jungle. Audio Jungle.
Sandur taluk ಒಡ್ಡು ಗ್ರಾಮದಲ್ಲಿರುವ ಚಂದ್ರು ಲಿಟಲ್ ಫ್ಲವರ್ ಸ್ಕೂಲ್ಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು TV ವಾಹಿನಿಯು ಸರ್ಕಾರಿ ಅನುದಾನ ರಹಿತ ಶಾಲೆಗಳು ಹಾಗೂ ನರ್ಸರಿ ಆಂಗ್ಲ ಮಾಧ್ಯಮ ಶಾಲೆಗಳ ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ಪ್ರಾಥಮಿಕ ಹಂತದಲ್ಲಿಯೇ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಬೇಕು, ಆರಂಭದಲ್ಲಿಯೇ ಮಕ್ಕಳು ಕಲಿಕೆಯಿಂದ ಹಿಂದುಳಿಯಬಾರದೆಂಬ ಸದುದ್ದೇಶದಿಂದ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಬಡ ಕುಟುಂಬದ ಮಕ್ಕಳಿಗೆ ಆಸರೆಯಾಗಿದೆ. ಹೌದು ಸ್ನೇಹಿತರೆ, ತಂದೆ ಎಸ್ ಶಂಕರಗೌಡರು, ತಾಯಿ ಎಸ್ ರುದ್ರಮ್ಮ ದಂಪತಿಗಳ ಇವರ ಹೆಸರು ಮತ್ತು ಇವರ ಆಶೀರ್ವಾದ ಸದಾ ಚಿರಾಯುವಾಗಿರಲಿ ಎನ್ನುವ ಕನಸಿನೊಂದಿಗೆ 2019ರಲ್ಲಿ ಪ್ರಾರಂಭ ಮಾಡಿದ ಈ ಶಾಲೆಯಲ್ಲಿ ಆರಂಭದಲ್ಲಿಯೇ 300 ಮಕ್ಕಳು ಹಾಜರಾತಿ ಇದ್ದು, ಈವರೆಗೆ 750 ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಭಿನ್ನ ಬೋಧನಾ ಪದ್ಧತಿ, ಮಗುವಿನ ವೈಯಕ್ತಿಕ ಕಾಳಜಿ, ಅನುಭವ ಶಿಕ್ಷಕರು, ವಾಹನ ಸೌಲಭ್ಯ, ಸ್ಮಾರ್ಟ್ ಕ್ಲಾಸ್ ರೂಮ್, ಕಂಪ್ಯೂಟರ್ ತರಬೇತಿ, ಧಾರ್ಮಿಕ ಶಿಕ್ಷಣಕ್ಕೆ ಆದ್ಯತೆ, ಸುಸಜ್ಜಿತವಾದ ಗ್ರಂಥಾಲಯ ಹಾಗೂ ಸಿಸಿ ಕ್ಯಾಮೆರಾ ಸೌಲಭ್ಯವಿದೆ.
Sunday, Monday, Tuesday, Wednesday, Thursday.
ಅವ್ರಿಗೆ ನಾವು ಮೆಟೀರಿಯಲ್ಸ್ ಎಲ್ಲ ತೋರಿಸ್ತೀವಿ ಸರ್.
ಅಂದರೆ ಇದ್ರ ಮುಖಾಂತರ ಹೇಳ್ಕೊಡ್ತೀರಾ?
ಹೌದು ಸರ್, ಈ ಮಕ್ಕಳಿಗೆ ನಾವು ಇಲ್ಲಿ ಬೋರ್ಡಲ್ಲಿ ಬರೆದು ತೋರಿಸ್ತೀವಿ sir. What is this? What is this?
SUNDA Sunday, MONDAY Monday.
ಏನು ಹೇಳ್ಕೊಡ್ತಾರೆ ಮಂಜುಳಾ ಮಿಸ್ ಅವರು ನಿಮಗೆ?
A for apple, A B B, small A B C D.
ಆಟದ ಮೂಲಕ ಹೇಳ್ತೀವಿ ಸರ್, ರೈಮ್ಸ್ ಹೇಳ್ಕೊಡ್ತೀವಿ sir with action.
Daily classes ಅಲ್ಲದೆ ಸರ್, ಅವರಿಗೆ ಸ್ವಲ್ಪ ಎಕ್ಸ್ಟ್ರಾ ವರ್ಕು ಕೊಡಲಿಕ್ಕಾಗುತ್ತೆ ಅಷ್ಟೇ. ಇವಾಗ ಕೆಲವೊಬ್ಬರಿಗೆ ಸಿಂಪಲ್ ಕ್ಯಾಲ್ಕುಲೇಷನ್ಸು ಬರಲ್ಲ ಅಂತಂದರೆ, ಆ ಸಿಂಪಲ್ ಕ್ಯಾಲ್ಕುಲೇಷನ್ ಸ್ವಲ್ಪ ಡೈಲಿ ಹೋಮ್ವರ್ಕ್ ಜೊತೆಗೆ ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಕೊಟ್ಟು ಅವ್ರನ್ನ ಫೋಕಸ್ ಮಾಡ್ತೀವಿ ಸರ್.
Chandru Little Flower English Medium. Chandru Little Flower School.
ಯಾವ school?
Chandru Little Flower School.
ನಾವಿದ್ದಾಗಂತೂ ಎಲ್ಲನೂ ಚೆನ್ನಾಗೇ ಇತ್ತು, ಸ್ಕೂಲ್ ಚೆನ್ನಾಗಿತ್ತು, ಟೀಚರ್ಸು ಚೆನ್ನಾಗಿದ್ದರು. ಹೇಳ್ಬೇಕಂದ್ರೆ ಇಲ್ಲಿ ಆದ್ಯತೆ ಕೊಡೋದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಫಸ್ಟ್ ಆದ್ಯತೆ ಕೊಡ್ತಾರೆ. ಬಟ್ ಆ್ಯಕ್ಟಿವಿಟೀಸ್ ಆಗಲಿ, ಎಜುಕೇಷನ್ ಸಿಸ್ಟಮ್ ಆಗಲಿ ಭಾಳ ಚೆನ್ನಾಗಿದೆ, ಭಾಳ ಚಲೋ ಇದೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಈ ಸ್ಕೂಲ್ ಅಂತೂ ಬೆಟ್ರ್ ಅಂತ ನಾನು ಹೇಳ್ತೇನೆ.
ಕನ್ನಡ ಅಂತ ಬಂದಾಗ ಸರ್, ನಾವು ಫಸ್ಟು ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತೀವಿ ಸರ್. ಆಮೇಲೆ ಇನ್ನು ಪ್ರಬಂಧ ಬರೆಯೋದಾಗಿರಲಿ, ಎಸ್ಸೆ ಅಥವಾ ಕೃತಿಕಾರ ಪರಿಚಯ ಬರೆಯೋದು, ಆಮೇಲೆ ರಾಷ್ಟ್ರಕವಿಗಳ ಬಗ್ಗೆ ಅವ್ರದ್ದು ಮಾಹಿತಿ ಸಂಗ್ರಹ ಮಾಡೋದು, ಆಮೇಲೆ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ ಅಂತ ಮಾಡಿದ್ವಿ ಸರ್. ಭಾಗಿಯಾಗ್ತಾರೆ ಸರ್.
ಸರ್, ನಾವೀಗ ವರ್ಷ ಉದ್ದಕ್ಕೂ ನಾವು ಪಾಠವನ್ನು ಮಾಡ್ತಾ ಬರ್ತೀವಿ ಸರ್. ಸೊ ಅಂಥ ಮಕ್ಕಳನ್ನು ಅತಿ ಅಂದರೆ ದಡ್ಡ ವಿದ್ಯಾರ್ಥಿಗಳನ್ನ ನಾವೇನು ಮಾಡ್ತೀವಿ, ಲಾಸ್ಟಲ್ಲಿ ಡಿಸೆಂಬರಿಂದ ನಾವು ಸಾಟರ್ಡೆ ಮತ್ತು ಸಂಡೇ ಕ್ಲಾಸಸ್ಸನ್ನು, ಎಕ್ಸ್ಟ್ರಾ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ ಸರ್. ಸೊ ಎಲ್ಲರೂ ಸಾಟರ್ಡೆ ಸಂಡೇ ಅವತ್ತು ಯಾವುದೇ ಕಾರಣಕ್ಕೂ ಟೀಚರ್ಸ್ ಯಾವುದೇ ಕಾರಣಕ್ಕೂ ರಜೆ ತಗೊಳ್ಳಲ್ಲ ಸರ್. ಅಪ್ ಟು ಡಿಸೆಂಬರಿಂದ ಮಾರ್ಚ್ ಅವ್ರದ್ದು ಫೈನಲ್ ಎಕ್ಸಾಮ್ ಬರೋವರೆಗೂ ನಾವು ಅವರಿಗೆ ವಿಶೇಷ ತರಗತಿಗಳಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೂ ಅವ್ರಿಗೆ ಯಾವ್ಯಾವ ಟಾಪಿಕ್ ಅರ್ಥ ಆಗೋದಿಲ್ಲ ಅದ್ರ ಸಪ್ರೇಟಾಗಿ ಅವ್ರಿಗೆ ಬೋಧನೆ ಮಾಡಿಬಿಟ್ಟು ಅವ್ರನ್ನ ನಾವು ಸಪೋರ್ಟ್ ಮಾಡ್ತಾ ಹೋಗ್ತೀವಿ ಸರ್. ಅವರಿಗೆ ಫೈನಲಲ್ಲಿ ಎಕ್ಸಾಮಲ್ಲಿ ಯಾವುದು ಕಠಿಣ ಅನಿಸಿರಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ವಿಶೇಷ ತರಗತಿಗಳ ಮೂಲಕ ನಾವು ಅವರಿಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ.
ವೀರಭದ್ರ ಸರ್ ಪ್ರಾಪರ್ ಎಲ್ಲ ಸ್ಕೂಲ್ಸ್ ಅವೆಲ್ಲ ನೋಡ್ತಾರ, ಮಕ್ಕಳು ಹೆಂಗೆ ಮಾಡ್ತಾರ, ಏನು ಏನಾನ ರಿಪೋರ್ಟ್ ಇದ್ದರೆ ನಮಗೆ ಕರೀತಾರ, ಕೇಳ್ತಾರ, ಏನು ರಿಪೋರ್ಟ್ ಮಕ್ಕಳು ಹೆಂಗೆ ಮಾಡ್ತಿದಾರ, ಅವ್ರು ಓದೋದ್ ಬಗ್ಗೆ ಸ್ಟಡೀಸ್ ಎಲ್ಲ ಕೇಳ್ತಾರ ಸರ್.
ಈ ಗಂಟೆನ ಒಂದು ಗುಡಿಯಲ್ಲಿ ಕಟ್ತೀವಿ. ಗುಡಿಯಲ್ಲಿ ಬಿಟ್ಟರೆ ಬೇರೆ ಎಲ್ಲಿರಲ್ಲ. ಇದು ನಾವು ಸ್ಕೂಲಲ್ಲಿ ಕಟ್ಟಿದ್ದೀವಿ. ಅದ್ರ ವಾಯ್ಸ್ ಏನು ರಿಮೂವ್ ಆಗ್ತದಲ್ಲ, ಅದು ಭಾಳ ಇಂಪಾರ್ಟೆಂಟ್ ವಾಯ್ಸ್. ನಾವು ಗುಡಿಯಲ್ಲಿ ಕಟ್ಟೆ ಓಂಕಾರ ಅಂತ ಏನು ಬರುತ್ತೋ ಈ ಗಂಟೆ ಒಳಗಡೆ ಅದೇ ಥರನೇ ಬರುತ್ತೆ.
ಎಲ್ಲ ಟೀಚರ್ಸು ಎಲ್ಲರೂ ಹಾರ್ಡ್ ವರ್ಕ್ ಮಾಡೇ ಮಾಡ್ತಿದ್ದಾರೆ ಸರ್. ಎಲ್ಲರೂ ಒಬ್ಬರಿಂದ ಮಾತ್ರ ಸ್ಕೂಲ್ ನಡೆಯಲ್ಲ ಸರ್. ಎಲ್ಲರೂ ಎಫರ್ಟ್ ಹಾಕಿದ್ರು, ಮಕ್ಕಳು ಎಫರ್ಟ್ ಇದ್ರೂ ಇಬ್ಬರದ್ದು ಎಫರ್ಟ್ ಇರ್ಬೇಕು ಸರ್. ಬರೀ ಸ್ಟೂಡೆಂಟ್ ಒಂದೇ ಎಫರ್ಟ್ ಹಾಕಿದ್ರೂ ಸ್ಕೂಲ್ ಮುಂದೆ ಹೋಗಲ್ಲ, ಬರೀ ಟೀಚರ್ ಒಂದೇ ಎಫರ್ಟ್ ಹಾಕಿದ್ರೂ ಸ್ಕೂಲ್ ಮುಂದೆ ಹೋಗಲ್ಲ. ಇಬ್ಬರದ್ದು ಎಫರ್ಟ್ ಇದ್ದರೆ ಮಾತ್ರ ಸ್ಕೂಲು ಡೆವಲಪ್ ಆಗುತ್ತೆ ಸರ್.
ಮೈದಾನದ್ದು.
ನೀರು ಬೋರ್ವೆಲ್ ಇದೆ ಸರ್ ಇಲ್ಲಿ. ಆಮೇಲೆ ವಾಟರ್ ಟ್ಯಾಂಕಿಗೆ ಇದೆ.
ವಾಟರ್ ಟ್ಯಾಂಕ್.
ಹಂಗೇನಾದರೂ ನೀರು ಇಲ್ಲ, ಸಪ್ಲೈ ಇಲ್ಲ ಅಂತಂದರೆ ಹೊರಗಡೆಯಿಂದನೂ ನೀರು ತರಿಸ್ತೀವಿ ಸರ್.
ಹಾಂ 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 ಮಕ್ಕಳು ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಎಲ್ಲಿ ಕೂಡ್ತಾರೆ?
ಅಲ್ಲಿ ಕಾರಿಡಾರಲ್ಲೇ ಕೊಡ್ತಾರೆ ಸರ್, ಅವರ ಕ್ಲಾಸ್ ಹೊರಗಡೆ.
ಕಾರಿಡಾರಲ್ಲೇ ಹ್ಞೂ ಹ್ಞೂ ಹ್ಞೂ.
ॐ सहना भवतु। सहनौ भुनक्तु। सह वीर्यं करवावहै। तेजस्विनावधीतमस्तु।
ಪ್ರಾರಂಭ ಆಗಿದ್ದು 2002-3ರಲ್ಲಿ. ಅದಾದ ನಂತರ ಒಡ್ಡುನಲ್ಲೇ ಬೇರೆ ಬೇರೆ ಸ್ಥಳಗಳಲ್ಲಿ ಒಂದು ಚಿಕ್ಕದಾಗಿ ಒಂದು ರೂಮ್ಗಳನ್ನು ಇದು ಮಾಡಿ ಶಾಲೆ ನಡೆಸ್ತಾ ಇದ್ದರು. ಆಗಿನ ಒಂದು ಶಾಲೆಯನ್ನು ಒಟ್ಟಾಕಿದವರು ಅವರು. ನಾನು ಬಂದಾಗ 2015ರಲ್ಲಿ 375 ವಿದ್ಯಾರ್ಥಿಗಳಿದ್ದರು. 1 ಟು 8ನೇ ತರಗತಿವರೆಗೆ ಇದ್ದರು. ಸೊ ಅವಾಗ ಒಂದು ಬಿಲ್ಡಿಂಗ್ ಬೇರೆ ಕಡೆ ಇತ್ತು, ಒಡ್ಡಲ್ಲೇ ಬೇರೆ ಕಡೆ ಇತ್ತು. ಸೊ ಅಲ್ಲಿಂದ ಅದನ್ನು ಮತ್ತೆ ಇನ್ನೊಬ್ಬರಿಗೆ ಹಸ್ತಾಂತರವಾಯಿತು. ಅವರು ತಗೊಂಡ ನಂತರ ಈ ಪ್ಲಾನಿಂಗ್ ಎಲ್ಲ ಆಯಿತು. ಈ ಬಿಲ್ಡಿಂಗು ಜಾಗ ಆಗಲಿ ಇದನ್ನ ತಗೊಂಡು ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದರು. ಆ ಕಟ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಇಲ್ಲಿ ನಾವು ಮೊದಲನೇ ಬ್ಯಾಚ್ 8th standard ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಅದಾನಂತರ ಪ್ರತಿಯೊಂದು ಹಾಗೆ ಒಂದೊಂದು ಇದು ಪ್ರಾರಂಭವಾಗಿ ಇಲ್ಲಿ ಈಗ 10th 7ನೇ ಬ್ಯಾಚ್ ನಡೀತಾ ಇದೆ.
ಏಳನೇ ಬ್ಯಾಚು.
ಹಾಗೆ.
ಹ್ಞೂ ಹ್ಞೂ.
ಶಾಲೆ ಒಂದು ಏನಾದರೂ ಶಾಲೆ ಈ ಥರ ಒಂದು ವಿದ್ಯಾಸಂಸ್ಥೆಯಲ್ಲಿ ಒಂದು ಏನಾದರೂ ಒಂದು ಬದಲಾವಣೆ ತರಬೇಕಂತೇಳಿ ಭಾಳ ಒಂದು ಆಕಾಂಕ್ಷೆ ಇತ್ತು. ಸೊ ಆ ರೀತಿ ಒಂದು ಅವಕಾಶ ನನಗಾಗಿ ಸಿಕ್ತು. ನಾನು ಹುಡ್ಕೊಂಡು ಬಂದೆ ಅನ್ನೋದಕ್ಕಿಂತ ಅವಕಾಶ ಸಿಕ್ಕಾಗ ಅದನ್ನ ಬಳಸ್ಕೊಳ್ಳೋಣ ಅಂಥೇಳಿ ಅದೊಂದು ಪ್ರಯತ್ನ ಮಾಡಿದ್ವಿ. ಸೊ ಅಲ್ಲಿ ಆವಾಗಿಂದ ಅಂದರೆ ಮಕ್ಕಳ ನನ್ನ ಪ್ರಕಾರ ಅಂತ ಹೇಳಿದ್ರೆ ವಿದ್ಯೆ ಎಜುಕೇಷನ್ ಅಂದರೆ ಅವ್ರಿಗೇನು ಈಗ 6 ವಿಷಯಗಳಾಗಿರಲಿ ಅಥವಾ ಅವನೇನು ಕಲಿಸ್ತೀವೋ ಅದು ಬಿಟ್ಟು ಆ ವಿದ್ಯಾರ್ಥಿ ಜೀವನದಲ್ಲಿ ಅವ್ರು ಏನೆಲ್ಲ ಕಲಿಬೇಕೋ ಅದನ್ನೆಲ್ಲವನ್ನೂ ಅವ್ರಿಗೆ ಸಿಗಬೇಕು ಅಂತ. ಅದು ಗ್ರಾಮೀಣ ಪ್ರದೇಶನೇ ಆಗಿರಲಿ ಅಥವಾ ಸಿಟಿನೇ ಆಗಿರಲಿ, ಆ ಸಿಕ್ಕಾಗ ಅವ್ರಿಗೆ ಮುಂದಿನ ಜೀವನ ಸಲೀಸಾಗುತ್ತೆ, ಏನು ನಾವು ತಗೋಬೋದು, ಏನು ಮಾಡ್ಬೋದು ಅಂತೇಳಿ. ಆ ನಿಟ್ಟಿನಲ್ಲಿ ಒಂದೊಂದೇ ಬದಲಾವಣೆಗಳನ್ನು ಮಾಡ್ತಾ ಹೋದ್ವಿ. ಇವತ್ತು ಇಷ್ಟು ದೊಡ್ಡದಾಗಿ ಈ ಶಾಲೆ ಇದ್ದೀವಿ. ಈ 6 ವರ್ಷದಿಂದ ಒಂದು ಕನಸು ಅಂತ ಹೇಳಿದ್ರೆ, ಈಗ ನೀವು ಮಾಧ್ಯಮದವರೇ ಈಗ ಇಂಟರ್ವ್ಯೂ ಮಾಡ್ತಾ ಇದ್ದೀರಿ, SLC result ಮಾಧ್ಯಮದಲ್ಲಿ ಬರಬೇಕು ಅಂತ ಭಾಳ ಕನಸಿದೆ. ಅಂದರೆ 625ಕ್ಕೆ 625 ಅಂತ ಏನು ನಾವು ಹೇಳ್ತೀವಿ ರಿಸಲ್ಟ್ ಬಂದಾಗ ಅದು ಬರ್ಬೇಕಂತೇಳಿ 6 ವರ್ಷದಿಂದಲೇ ಕನಸು ಕಾಣ್ತಾ ಇದ್ದೀನಿ. ಹತ್ರಕ್ಕೆ ಹೋಗ್ತಾ ಇದ್ದಾರೆ. ನಾ 97% ಕರೋನಾ ಟೈಮಲ್ಲಿ 97%ವರೆಗೂ ಹೋಗಿದ್ರು. 611 14 ಮಾರ್ಕ್ಸ್ ಬಂದಿತ್ತು. 625ಕ್ಕೆ ಯಾರೂ ಇನ್ನೂ ರೀಚ್ ಆಗಲಿಲ್ಲ. ಅದೊಂದು ಕನಸಿದೆ ಸರ್, ಆಗ್ಬೇಕಂತೇಳಿ.
ಆದರೆ ಇಲ್ಲಿ ವಿಶೇಷವಾಗಿ ಒಂದು ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳು ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ಇವತ್ತು ಕನ್ನಡದ ಬಗ್ಗೆ ಭಾಳಷ್ಟು ಆಸಕ್ತಿ ವಹಿಸಿ ಪ್ರಶಸ್ತಿಗಳನ್ನು ತಗೊಂಬಂದಿರೋದು ಇದು ವಿಶೇಷ.
ಕನಸೇ ಇಲ್ಲ ಆ್ಯಕ್ಚುಲಿ. ಹೆಂಗೋ ಬಂತು ಹಂಗೆ, ಅದೇನೋ ಏನೋ ಸಿಕ್ಕರೆ ಏನು ತೊಗೊಂಡಾಗ ಏನಾಗ್ತೈತೆ ಅಂಬೋದು ಒಂದು ಮಾಹಿತಿ ಆ ಥರ ತೊಗೊಂಡಿದ್ದೀವಿ. ಅದು ತೊಗೊಂಡ ಮೇಲೆ ನಾವೆಲ್ಲ ನಮ್ಮ ಶಿಕ್ಷಕರು ಶಿಕ್ಷಕಿಯರು ಅವ್ರ ಥ್ರೂನೇ ಹೋಗಿದ್ದೀವಿ ನಾವು. ಯಾಕಂತಂದರೆ ನಮಗೇನು ಗೊತ್ತಿಲ್ಲ ಅಂತಂದಾಗ ನಾವು ಇನ್ನೊಬ್ರ ಹತ್ರ ಕಲ್ತ್ಕೊಳ್ಬೇಕು, ಅದು ಇಂಪಾರ್ಟೆಂಟು. ಇದು ನಮ್ಮದು ಸ್ಕೂಲು ಅಂತ ನಾವು ನಮ್ಮದು ಅಂತ ಅಂದ್ಕೊಂಡಿಲ್ಲ, ನಮ್ಮದು ಅಂತ ಅಂದ್ಕೊಂಡೇ ಮಾಡ್ಕೊಂಡಿದ್ವಿ. ನಾವು ಯಾವುದೇ ವಿಷಯಕ್ಕಾಗಲಿ ಯಾವುದೇ ಕಾರಣಕ್ಕಾಗಲಿ ಎಲ್ಲರ ಸ್ಕೂಲಲ್ಲಿ ಏನಿದ್ದಾರೋ ಅವ್ರೆಲ್ಲರದು ತಿಳ್ಕೊಂಡು ನಾವು ಹೆಂಗೆ ಮಾಡಬೇಕು ಹೆಂಗಿಲ್ಲ ಅದೇ ಥರನೇ ನಾವು ಪ್ರೊಸೆಸ್ ಮಾಡ್ಕೊಂಡು ಹೋದ್ವಿ. ಒಂದು ಮಾತಿನಲ್ಲಿ ಹೇಳಬೇಕಂತಂದರೆ ಗುರುಪ್ರಸಾದ್ ಸರ್ ಅವ್ರು ನಮಗೆ ಅಣ್ಣ ಇದ್ದಂಗೆ, ನಾವು ಆ ಮೆಥಡ್ನಲ್ಲಿ ಹೋಗಿದ್ವಿ. ಟೀಚರ್ಸು ನಮ್ಗೆ ಅಕ್ಕ ತಂಗಿಯರಿಲ್ಲ, ಆದರೆ ಅಕ್ಕ ತಂಗಿಯರು ಇದ್ದಂಗೆ ನಾವು ಆ ಮೆಥಡ್ನಲ್ಲಿ ಹೋಗಿದ್ದೀವಿ. ನಾವು ಓನರ್ ಅಂತೂ ಯಾವತ್ತೂ ಇಲ್ಲಿ ಹೋಗೇ ಇಲ್ಲ. ಅವ್ರಿಗೆ ನಾವು ಹೇಳ್ತೀವಿ, ನಿಮಗೆ ಏನು ಕೆಲಸ ಬೇಕು ಅಂದ್ರೂ ಸಂಕೋಚ ಇಲ್ದಂಗೆ ಇವ್ರು ಸಾರಿ ಹೇಳ್ಬೇಕಾ ಬೇಡ ಅಂಬೋ ಮೈಂಡ್ನಲ್ಲಿ ಇಟ್ಕೊಳ್ಬೇಡಿ, ಎಲ್ಲ ನಮ್ಗೆ ಹೇಳ್ರಿ, ನಮ್ಮ ಕೆಲಸ ನಾವು ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ಅದೇ ಥರನೇ ನಮಗೊಂದು ಸ್ಕೂಲ್ನಲ್ಲಿ ಮೇಡಮ್ ಅವರ ಮೇಡಮ್ ಅಂತ ಕರಿತೀವಿ. ನಮ್ಮ ಭಾವನೆಯಲ್ಲಿರೋದು ಅಕ್ಕ ತಂಗಿಯವರು, ಅದೇ ಭಾವನೆಯಲ್ಲಿ ಹೋಗ್ತಾಯಿದ್ವಿ. ಅವರು ಅದೇ ಥರನೇ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇವಾಗ ನಾವೆಷ್ಟು ಅವ್ರನ್ನ ಇದು ಮಾಡ್ಕೊತೀವಿ ಅಂತಂದರೆ ಅಷ್ಟೇ ನಮ್ಮ ಸ್ಕೂಲ್ಗೆ ಇಂಪಾರ್ಟೆಂಟು, ನಮ್ಮ ಸ್ಕೂಲ್ಗೇನೇ ಇದಾಗ್ತದೆ. ನಾವು ಓನರ್ ಥರ ಅಂತಲೂ ಇಲ್ಲಿ ಯಾವತ್ತೂ ವಿಷಯ ತಂದೇ ಇಲ್ಲ, ಅದು ಯಾವತ್ತೂ ತರೋದೂ ಇಲ್ಲ.
ಹ್ಞೂ
ನಾವು ಯಾವುದೇ ಬಂದ್ರೂ ಕಾಮೆಂಟು ಮೂಲಕನೂ ವಿತರಿಸಿದ್ದೀವಿ. ಆಮೇಲೆ ಕಾಮೆಂಟ್ ಕಳಿಸೋರು ಹಿಂದೆ ನಾನು ಹೋಗ್ತಾ ಇದ್ದೆ. ಯಾಕಂದ್ರೆ ಅವ್ನು ಎಲ್ಲಿ ಕೊಟ್ಟು ಬರ್ತಾನೋ ಎಲ್ಲಿ ಕೊಡಲ್ಲೋ, ಯಾರಿಗೆ ತಲುಪುತ್ತೋ ಯಾರಿಗೆ ತಲುಪಲ್ಲೋ, ಬ್ಯಾನರ್ ಹಾಕ್ಲಿಕ್ಕೂ ನಾವು ಹೋಗ್ತಾಯಿದ್ವಿ. ನಾವೇ ಸ್ವತಃ ಹೋಗಿ ನಾವೇ ಹಾಕಿದ್ದು ವಿಷಯ ಕೂಡ ಇದ್ದಾವೆ.
ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ನಾವು ಸ್ಟ್ರೆಂತ್ಸು ಜಾಸ್ತಿ ಬೇಕು ಅಂತ ಆಸೆ ಪಡಲ್ಲ, ಬಟ್ ಎಜುಕೇಷನ್ ನಾವು ಎಷ್ಟು ಕೊಡ್ತೀವಿ ಅದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ನಮಗೆ ಸ್ಟ್ರೆಂತ್ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತೇಳಿ ಮಾಡಿಕೊಂಡ್ರೆ ಅದು ನಿಭಾಯಿಸೋದು ಕಷ್ಟ ಆಗುತ್ತೆ. 10 ಮಕ್ಕಳಿಗೆ ನಾವು ಕರೆಕ್ಟಾಗಿ ಹೇಳ್ಕೊಟ್ರೆ ನಾಳೆ 15 ಮಕ್ಕಳು ಬರುತ್ತೆ. ಇವತ್ತು 20 ಮಕ್ಕಳು ಕರ್ಕೊಂಡು ನಾವು 10 ಮಕ್ಕಳಿಗೆ ಹೇಳ್ಕೊಷ್ಟು ಹೇಳ್ಕೊಟ್ರೆ ಅವ್ರ ಭವಿಷ್ಯ ನಾವು ಕೆಡಿಸ್ದಂಗೆ ಆಗ್ತತೆ. ಆ ಥರ ಆಗಬಾರ್ದು. ನಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳೋಣ, ಒಂದೇ ಸಾರಿ ಬೇಡ. ಸಾರ್ ಯಾವಾಗಲೂ ಹೇಳ್ತಿದ್ರು, ಸಾರ್ ಕರೆಕ್ಟಾಗಿ ಇರಬೇಕು, ಇಷ್ಟೇ ಮಾಡೋಣ, ಸ್ಟೆಪ್ ಬೈ ಸ್ಟೆಪ್ಪು. ನಮಗೆ ಒಂದೇ ಸಾರಿ ಸ್ಟ್ರೆಂತು 300 ಬೇಕು 400 ಬೇಕು ನಮಗೆ ಅವಶ್ಯಕತೆ ಬೇಡ. ನಮ್ಗೆ ಇದರಿಂದ ಏನೂ ತೊಗೊಳ್ಳೋದು ಏನಿಲ್ಲ, ಬಟ್ ಏನಂದರೆ ಹೆಸ್ರು ಬೇಕು, ಅವನ ಭವಿಷ್ಯ ನಾವು ರೆಡಿ ಮಾಡಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮ ಸ್ಕೂಲ್ನಲ್ಲಿ ಒಂದು ಮಗು ಓದಿ ಅವ್ನು ದೊಡ್ಡವನಾದರೆ ನಾವು ಇಲ್ಲೇ ಇರ್ತೀವಿ, ಗುರು ಸಾರು ಇಲ್ಲೇ ಇರ್ತಾರೆ, ನಾವು ಇಲ್ಲೇ ಇರ್ತೀವಿ. ಆದರೆ ಅವನು ಬೆಳೆದು ಎಲ್ಲೆಲ್ಲಿಗೂ ಹೋಗ್ತಾನೆ, ಅವನು ಫೌಂಡೇಶನ್ ಎಲ್ಲಿಂದ ಆಯಿತು ಅದು ಇಂಪಾರ್ಟೆಂಟು. ಡ್ರೈವರ್ ಬಂದಿಲ್ಲ, ನಾನು ಹೋಗ್ತೀನಿ, ನೋ ಪ್ರಾಬ್ಲಮ್. ಡ್ರೈವರ್ ಬರೋರು ಇವಾಗ ನೈಟ್ ಆರಾಮ್ ಮಲ್ಕೊಂಡಿರ್ತಾನೆ, ಬೆಳಿಗ್ಗೆ ಏನೋ ತೊಂದರೆ ಆಗುತ್ತೆ, ಬಸ್ ತರೋಕ್ಕಾಗಲ್ಲ, ಅವ ನಾನು ಹೋಗಬೇಕು, ನಾನು ಹೋಗ್ತೀನಿ, ಗಾಡಿ ತೊಗೊಂಡು ಹೋಗ್ತೀನಿ. ಆಮೇಲೆ ಟೀಚರ್ಸು ಯಾರನ್ನ ಬೈಕ್ ತೊಗೊಂಡು ಬರ್ತಾರೆ, ಬೈಕ್ ತೊಗೊಂಡು ಯಾರೂ ಬರಬಾರ್ದು, ಬಸ್ನಲ್ಲೇ ಬರಲಿ. ಯಾಕಂದ್ರೆ ಅವ್ರು ಕೂಡ ನಮ್ಗೆ ಇಂಪಾರ್ಟೆಂಟೇ. ಬೆಳಿಗ್ಗೆ ಅವ್ರ ಮನೆ ಬಿಟ್ಟಾರಂದರೆ ಮತ್ತು ಸಾಯಂಕಾಲ ಹೋಗೋವ್ರಿಗೆ ಅದು ಭಾಳ ಇಂಪಾರ್ಟೆಂಟ್ ಅದು. ಅದಕ್ಕೆ ಆಮೇಲೆ ಆಟದ ಗ್ರೌಂಡು ಇಲ್ಲಿ ಒಳಗಡೆ ಎಲ್ಲ ಲೇಡೀಸ್ಗೆ ಕೊಡ್ತೀವಿ, ಬಾಯ್ಸ್ ಕೊಡಲ್ಲ, ಹೊರಗಡೆ ಬಾಯ್ಸ್ಗೆ.
ಹ್ಞೂ
ಗ್ರೌಂಡಲ್ಲಿ ಏನೋ ಇವ ಫಂಕ್ಷನ್ ಬರ್ತವೆ, ಅವಾಗೆಲ್ಲ ಬಾಯ್ಸ್ಗೆಲ್ಲ ಹೊರಗಡೆ ಹಾಕಿರ್ತೀವಿ, ಅವರೆಲ್ಲ ಅಲ್ಲೇ ಮಾಡಬೇಕು.
ಹ್ಞೂ
ಲೇಡೀಸ್ಗೆಲ್ಲ ಇಲ್ಲೇ ಕೊಡ್ತೀವಿ. ಯಾಕಂದರೆ ಆಡೋ ಟೈಮ್ನಲ್ಲಿ ಕೆಳಗೆ ಬೀಳ್ತಾರೆ, ಮೇಲೆ ಬೀಳ್ತಾರೆ, ಅದ್ರ ರೆಸ್ಪಾನ್ಸಿಬಿಲಿಟಿ ಭಾಳ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಅವನ್ನೆಲ್ಲ ಡಿವೈಡ್ ಮಾಡ್ತೀವಿ. ಆಟದ ಗ್ರೌಂಡ್ನಲ್ಲಿ ಡಿವೈಡ್ ಮಾಡ್ತೀವಿ, ಬಾತ್ರೂಮ್ನಲ್ಲಿ ಡಿವೈಡ್ ಮಾಡ್ತೀವಿ, ಬಸ್ನಲ್ಲಿ ಹೋಗೋದ್ರಲ್ಲಿಗೆ 50%ವರೆಗೂ ಬಸ್ನಲ್ಲಿ ಡಿವೈಡ್ ಮಾಡ್ತೀವಿ, ಆಮೇಲೆ ಕ್ಲಾಸ್ನಲ್ಲಿ ಡಿವೈಡ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
CC camera ಬೇಕಂದರು, CC camera ಯಾವ ಕ್ಲಾಸ್ಗೆ ಹಾಕಬೇಕು, 6, 7, 8, 9, 10 ಅದಕ್ಕೆಲ್ಲ CC camera ಹಾಕ್ಸಿದ್ವಿ, ಕ್ಲಾಸ್ ಒಳಗೆ ಹಾಕ್ಸಿದ್ವಿ.
ಹ್ಞೂ ಹ್ಞೂ.
ಸಿಚುವೇಶನ್ ಇತ್ತು, ಕ್ರಿಟಿಕಲ್ ಅಂದರೆ ಕ್ರಿಟಿಕಲ್ ಸಿಚುವೇಶನ್ ಇತ್ತು. ಬಟ್ ನಮ್ಮ ಅಣ್ಣವರೆಲ್ಲ ಹ್ಯಾಂಡಲ್ ಮಾಡಿದ್ದಾರೆ ಅದನ್ನು. Because of ನನ್ನ ಸ್ಟೇಜ್ವರೆಗೂ ಬರಕ್ಕೆ ಕೊಡಲಿಲ್ಲ ಅವರು. ನನಗೂ ಅಷ್ಟು ಅದ್ರ ಬಗ್ಗೆ ಇರಲಿಲ್ಲ ಆ ಟೈಮಲ್ಲಿ. ಸೊ that ಅಲ್ಲಿ ಎಲ್ಲಿವರೆಗೆ ಹ್ಯಾಂಡಲ್ ಮಾಡಬೇಕಿತ್ತು ಅವ್ರು ಹ್ಯಾಂಡಲ್ ಮಾಡಿದ್ದಾರೆ ಅಲ್ಲಿವರೆಗೆ.
ಹ್ಞೂ ಹ್ಞೂ ಫ್ಯಾಕ್ಟ್ರಿ ತೊಗೊಳ್ಳಿಲ್ಲ, ಒಂದಿಷ್ಟು ಹೊಲ ತೊಗೊಳ್ಳಿಲ್ಲ, ಶಾಲೆ ತೊಗೊಂಬಿಟ್ರಿ, ಏನು ಆಸಕ್ತಿ ಅಂತ?
ಅದು ಕರೆಕ್ಟು ನೀವು ಕೇಳಿದ್ದು. ಸಡನ್ನಾಗಿ ಇದಕ್ಕೆ ಯಾಕೆ ಬಂತು ಅಂದರೆ, ತಂದೆ ತಾಯಿಯರು ಇಲ್ಲಿ ಬಂದಾಗಿಂದಲೇ ಕಷ್ಟದಲ್ಲೇ ಇದ್ದಾರೆ ಅವರು. ಸೊ ಅವ್ರು ಬಂದಿದ್ದು ಪೊಸಿಷನ್ ಯಾವಾಗಿತ್ತು ಅದನ್ನೇ ಒಂದು ಇಂಪ್ರೂವ್ ಮಾಡ್ಕೊಂಡು ಹೋಗೋಣ ಅಂತ ಅವರು ಇಂಪ್ರೂವ್ ಆಗಿ ಇಲ್ಲಿ ಇಂಪ್ರೂವ್ ಆಗಿದ್ದಾರೆ. ಸೊ ಅವ್ರ ಹೆಸರು ಹಂಗೆ ಮುಂದಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಟಿಟ್ಯೂಷನ್ ಏನೋ ಬೇರೆ ಇದಂತ ಏನಿರಲಿಲ್ಲ, ಇರಬೇಕು ಅಂತ ಹೇಳಿದ್ರೆ ಆಮೇಲೆ ಇನ್ಸ್ಟಿಟ್ಯೂಷನ್ ಬಗ್ಗೆ ಐಡಿಯಾ ಬಂತು.
ಯಾಕೆ ಇಷ್ಟು ಮಕ್ಕಳ ಬಗ್ಗೆ ತಮಗೆ ಆಸಕ್ತಿ ಬಂದ್ಬಿಟ್ಟು ನಿಮ್ಮ ಕುಟುಂಬಕ್ಕೆ ಅಂತ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಾಗಂತ ಆಸಕ್ತಿ ಅಂತ ಏನಿಲ್ಲ, ಬಟ್ ಒಂದು ಹೆಸರು ಆಗಬೇಕು, ಒಂದು ಹೆಸರು ಮುಂದಕ್ಕೆ ನಡಿಬೇಕು. ನಮ್ಮ ತಂದೆ ತಾಯಿ ಇಲ್ಲಿ ಕಷ್ಟಪಟ್ಟು ಬಂದಿದ್ದಾರೆ, ಒಂಥರ ಕೂಲಿ ಜನ ಆಗಿ ಬಂದ್ಬಿಟ್ಟು ಒಂದು ಲೆವೆಲಿಗೆ ಬಂದು ತರಿಸಿದ್ದಾರೆ ನಮ್ಮನ್ನೆಲ್ಲ. ಸೊ ಅವ್ರ ಹೆಸರು ಮೇಲೇ ಇದನ್ನು ನಡೆಸಬೇಕು ಅಂತ ಒಂದು ಆಸೆ. ಸೊ ಅದನ್ನು ಹೆಸರು ಕೆಡಿಸಬಾರ್ದಲ್ಲ ಅವ್ರದ್ದು. ಸೊ ಆದಷ್ಟು ನಾವು ಡೆವಲಪ್ಮೆಂಟ್ ಮೇಲೇ ಆಸೆ ಇಡ್ತಾ ಇದ್ದೀವಿ.
ಇಷ್ಟಪಡ್ತಾರೆ ಸರ್.
ಅಭಿನಂದನೆಗೆ ಮೊದಲನಾಗಿ ಸೆಕ್ಯೂರಿಟಿ, ಆಮೇಲೆ ಆಯಾ, ಆಮೇಲೆ ಡ್ರೈವರು, ಆಮೇಲೆ ಶಿಕ್ಷಕರು, ಶಿಕ್ಷಕಿಯರು, ಆಮೇಲೆ ಬರ್ತಕ್ಕಂಥ ಪೇರೆಂಟ್ಸು, ಆಮೇಲೆ ಸುತ್ತ ಹಳ್ಳಿಗಳಿಂದ ಬರ್ತಕ್ಕಂಥ ಜನ, ನಮ್ಮ ಬಸ್ಸು ಎಲ್ಲಿ ಹೋದರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದಂಗೆ ಅವ್ರು ನೋಡ್ಕೊಂತಕ್ಕಂಥ ಪೇರೆಂಟ್ಸ್ಗೆ, ಆಮೇಲೆ ಒಡ್ಡು ಗ್ರಾಮದ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್ಗೆ, ಆಮೇಲೆ ಎಲ್ಲ ಊರಲ್ಲಿ ಪೇರೆಂಟ್ಸ್ ಇರೋರು ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಈ ಸಹಕಾರ ಹಿಂಗೆ ಮುಂದೆ ಹರಿಸ್ಕೊಡ್ರಿ ಅಂತೇಳಿ ನಿಮ್ಮ ಹೃದಯಪೂರ್ವಕ ನಮಸ್ಕರಿಸ್ತೇನೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.